ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಏಪ್ರಿಲ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳಿನಲ್ಲಿ ನಾಲ್ಕು ಗ್ರಹಗಳ ಸ್ಥಾನವು ಭಾರಿ ಬದಲಾಗುವುದನ್ನು ಕಾಣಬಹುದು. ಏಪ್ರಿಲ್ ಹತ್ತರಂದು ಬುಧವು ಹಿಮ್ಮೆಟ್ಟುತ್ತಾನೆ ಮತ್ತೆ ತನ್ನ ದುರ್ಬಲ ರಾಶಿಯಾದ ಮೀನವನ್ನು ಪ್ರವೇಶಿಸುತ್ತಾನೆ. ಆದರೆ ಉಚ್ಚ ಶುಕ್ರನೊಂದಿಗೆ ನೀಚಭಂಗ್ ರಾಜಯೋಗವನ್ನು ರಚಿಸುತ್ತಾನೆ. ಏಪ್ರಿಲ್ ಹದಿಮೂರರಂದು ಸೂರ್ಯನು ತನ್ನ ಉತ್ಕೃಷ್ಟ ಚಿಹ್ನೆಯನ್ನು ಪ್ರವೇಶಿಸುತ್ತಾನೆ. ಏಪ್ರಿಲ್ ಇಪ್ಪತ್ಮೂರರಂದು ಮಂಗಳನ ರಾಶಿ ಪರಿವರ್ತನೆ ಮಾಡಲಿದ್ದೆ. ಮತ್ತೊಂದೆಡೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಶುಕ್ರನು ತನ್ನ ಉತ್ಕೃಷ್ಟ ರಾಶಿಯನ್ನು ತೊರೆದು ಗುರು ಮತ್ತು ಶುಕ್ರನ ವಿಶೇಷ ಸಂಯೋಗವನ್ನು ರೂಪಿಸುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಈ ಗ್ರಹಗಳ ಬದಲಾವಣೆಯು ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಒಂದೊಂದಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲನೆಯದಾಗಿ ಬುಧವು ಈಗ ಮೇಷರಾಶಿಯಲ್ಲಿದೆ. ಮೊದಲ ದಿನಾಂಕದಿಂದ ಇರುತ್ತದೆ, ಆದರೆ ಏಪ್ರಿಲ್ ಹತ್ತರಂದು ಹಿಮ್ಮೆಟ್ಟುತ್ತದೆ. ಏಪ್ರಿಲ್ ಹತ್ತರಂದು ಬುಧವು ಮೀನ ರಾಶಿಯಲ್ಲಿದ್ದಾಗ ಈ ಸಮಯದಲ್ಲಿ ಬುಧ ಮತ್ತು ರಾಹು ವಾಕ್ ದೋಷಗಳನ್ನು ಹೊಂದಿರುತ್ತಾರೆ. ಏಪ್ರಿಲ್ ಹತ್ತರಿಂದ ನೀವು ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಬೇಕಾಗುತ್ತದೆ. ಆದರೆ ಬುಧ ಆದಿತ್ಯ ರಾಜಯೋಗವು ಸೂರ್ಯ ಮತ್ತು ಬುಧದ ನಡುವೆ ರೂಪುಗೊಳ್ಳುತ್ತದೆ ಮತ್ತು ಬುಧ ಮತ್ತು ಶುಕ್ರರು ಕೂಡಿ ಲಕ್ಷ್ಮೀ ನಾರಾಯಣ ಸಂಯೋಗವನ್ನು ರಚಿಸಿದರೆ ಒಟ್ಟಿಗೆ ನೀಚ ಭಂಗ್ ರಾಜಯೋಗವು ರೂಪುಗೊಳ್ಳುತ್ತದೆ. ನಾಲ್ಕು ಗ್ರಹಗಳ ಸಂಯೋಗವು ಈ ತಿಂಗಳು ನಿಮಗೆ ರಾಜಯೋಗವನ್ನು ನೀಡುತ್ತದೆ. ಏಪ್ರಿಲ್ ಹತ್ತರಿಂದ ರಹಸ್ಯ ಹಣವನ್ನು ಪಡೆಯಲು ಸಹಾಯ ಮಾಡುವ ಪರಿಸ್ಥಿತಿ ಇರುತ್ತದೆ. ಲಾಟರಿ ಶಾರ್ಟ್ಕಟ್ ವಿಧಾನದ ಮೂಲಕ ಹಣವನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಅದೃಷ್ಟವನ್ನು ಪಡೆಯುತ್ತೀರಿ. ಸಾಲವನ್ನು ತೊಡೆದುಹಾಕಲು ನೀವು ಮಾರ್ಗಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಸಮಯವು ಪ್ರವಾಸ ಮತ್ತು ಪ್ರಯಾಣದಿಂದ ಹೆಚ್ಚು ಲಾಭದಾಯಕವಾಗಿರುತ್ತದೆ. ಇದು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಅಥವಾ ವಿಶೇಷವಾಗಿ ಗಾಯಕರು, ವಕೀಲರು, ನ್ಯಾಯಾಧೀಶರು ಮತ್ತು ಸಲಹೆಗಾರರು ಈ ಸಮಯದಲ್ಲಿ ಹೆಸರು ಮತ್ತು ಹಣವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಈ ತಿಂಗಳು ಸರ್ಕಾರಿ ವಲಯದಲ್ಲಿ ಉತ್ತಮ ಉದ್ಯೋಗಗಳು ಕಂಡುಬರುತ್ತವೆ. ಈ ಸಮಯದಲ್ಲಿ ಯಾವುದೇ ವಿಶೇಷ ಅವಕಾಶ ಅಥವಾ ವಿಶೇಷ ಯೋಜನೆ ಇದೆಯೇ? ನೀವು ಅದನ್ನು ಗುತ್ತಿಗೆ ಆಧಾರದ ಮೇಲೆ ಪಡೆಯಬಹುದು. ಉತ್ತಮ ಅವಕಾಶಗಳು ಈ ತಿಂಗಳು ಸರ್ಕಾರಿ ನೌಕರಿ ಸಿಗಲಿದೆ. ನಿಮ್ಮ ಶ್ರಮವನ್ನು ಮಾಡಿ ಲಾಭ ಗಳಿಸಿ. ಸ್ನೇಹಿತರೆ, ಅದೃಷ್ಟದ ಅಧಿಪತಿ ನೀಚ ಭಂಗ್ ರಾಜ ಯೋಗದಲ್ಲಿರುತ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ಅದೃಷ್ಟದ ಮೇಲೆ ಅವಲಂಬಿತವಾದ ಇಂತಹ ಕೆಲಸಗಳು ಈ ತಿಂಗಳಿನಲ್ಲಿ ನಡೆಯಬಹುದು ಮತ್ತು ಮುಂದಿನ ಬದಲಾವಣೆಯೂ ಸೂರ್ಯನಾಗಬಹುದು. ಹದಿಮೂರರಂದು ಸೂರ್ಯನು ತನ್ನ ಉಚ್ಚ ರಾಶಿಯಲ್ಲಿ ಬರುತ್ತಾನೆ ಮತ್ತು ಸೂರ್ಯ ಮತ್ತು ರಾಹುವಿನ ಗ್ರಹಣ ದೋಷವು ಭಂಗವಾಗುತ್ತದೆ. ಸ್ನೇಹಿತರು, ತಂದೆ ಮತ್ತು ಮಗ ಮಾಡಬೇಕು. ಹದಿಮೂರರವರೆಗೆ ಸರ್ಕಾರಿ ಅಧಿಕಾರಿಗಳೊಂದಿಗೆ ತೊಂದರೆಯಾಗದಂತೆ ಎಚ್ಚರ ವಹಿಸಬೇಕು.
ಹೃದಯ ರೋಗಿಗಳಿಗೆ ಸೋಂಕು ತಗುಲದಂತೆ ಎಚ್ಚರ ವಹಿಸಬೇಕು. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಏಪ್ರಿಲ್ ಹದಿಮೂರರವರೆಗೆ ನೇತ್ರ ರೋಗ, ಚರ್ಮ ರೋಗ ಕಾಡುತ್ತಿದ್ದರೆ ಏಪ್ರಿಲ್ ಹದಿಮೂರರಿಂದ ಸೂರ್ಯ ಗುರು ಮಿತ್ರನ ಜೊತೆಗೆ ಉಚ್ಚ ರಾಶಿಯಲ್ಲಿ ಬನ್ನಿ. ಸರ್ಕಾರಿ ವಲಯದ ಗ್ಯಾರಂಟಿ ನಿಮಗೆ ಕೆಲಸ ಕೊಡಬಹುದು. ಖಂಡಿತ ಟ್ರೈ ಮಾಡಿ. ಇದು ತುಂಬಾ ಬಲಿಷ್ಠ ಯೋಗ ನಿಮ್ಮಲ್ಲಿದ್ದರೆ. ಜಾತಕದಲ್ಲಿ ಯೋಗ ಇದ್ದರೆ ಈ ಸಮಯದಲ್ಲಿ ನಿಮಗೆ ಸರ್ಕಾರಿ ನೌಕರಿ ದೊರೆಯುತ್ತದೆ. ಅಲ್ಲದೆ ಸೂರ್ಯನ ಪ್ರಬಲ ಸ್ಥಾನವು ನಿಮಗೆ ಆಸ್ತಿಗಳನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ. ಈ ಸಮಯವು ರೋಗಗಳನ್ನು ತೊಡೆದುಹಾಕುತ್ತದೆ ಮತ್ತು ನೀವು ಹೊಸ ಚೈತನ್ಯವನ್ನು ಅನುಭವಿಸುವಿರಿ. ಸೂರ್ಯನು ನಿಮ್ಮ ತಂದೆಯಿಂದ ಪಿತ್ರಾರ್ಜಿತ ಆಸ್ತಿಯನ್ನು ಪಡೆಯುವ ಸ್ಥಾನವನ್ನು ನೀಡುತ್ತಾನೆ. ಈ ಸಮಯವು ನಿಮಗೆ ಆಸ್ತಿಯನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ. ಹೊಸ ವಾಹನವನ್ನು ಖರೀದಿಸುವ ನಿಮ್ಮ ಕನಸನ್ನು ಈಡೇರಿಸುತ್ತಾನೆ. ನೀವು ಹೊಸ ವಾಹನವನ್ನು ಖರೀದಿಸಲು ಬಯಸಿದರೆ ನಂತರ ಸಮಯವನ್ನು ಬಳಸಿ. ಗೌರವ ಮತ್ತು ಗೌರವವು ಮರಳುತ್ತದೆ. ನಿಮ್ಮ ತಪ್ಪುಗಳನ್ನು ಸರಿಪಡಿಸಲು ನಿಮಗೆ ಅವಕಾಶ ಸಿಗುತ್ತದೆ. ಸೂರ್ಯ ಮತ್ತು ಗುರುಗಳು ಶಿಕ್ಷಕರಿಗೆ ತುಂಬಾ ಒಳ್ಳೆಯದು. ಶಿಕ್ಷಕರಾಗಿ ಸರ್ಕಾರಿ ಕ್ಷೇತ್ರಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಸಮಯ ತುಂಬಾ ಸೂಕ್ತವಾಗಿದೆ. ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಮುಂದಿನ ಬದಲಾವಣೆ ಮಂಗಳನದ್ದು. ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ಮೂರರಂದು ಮಂಗಳನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಮಂಗಳನ ರಾಶಿಯ ಬದಲಾವಣೆಯು ಈ ಬಾರಿ ಬಹಳ ಮುಖ್ಯವಾಗಿದೆ. ಏಕೆಂದರೆ ಸ್ನೇಹಿತರೆ, ತನಕ ಇಪ್ಪತ್ಮೂರನೇ ತಾರೀಕು ಮಂಗಳ ಮತ್ತು ಶನಿ ಸಂಪತ್ತಿನ ಮನೆಯಲ್ಲಿ ಒಟ್ಟಿಗೆ ಇರುತ್ತಾರೆ. ಈ ಸಮಯವು IT ವಲಯದಿಂದ ರಫ್ತು ಆಮದುಗಳಿಂದ ಲಾಭವನ್ನು ನೀಡುತ್ತದೆ ಮತ್ತು ಆಸ್ತಿಯನ್ನು ವಿಶೇಷವಾಗಿ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದವರಿಗೆ ನೀಡುತ್ತದೆ. ಮಂಗಳ ಮತ್ತು ಶನಿಯು ನಿಮಗೆ ತುಂಬಾ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ, ತೈಲ, ನಿಕಲ್ ಮತ್ತು ಸತುವು ನಿಮಗೆ ಆಸ್ತಿಯಿಂದ ಹಣವನ್ನು ಗಳಿಸುವ ಅವಕಾಶಗಳನ್ನು ನೀಡುತ್ತದೆ. ಲಾಭದಾಯಕ ಪರಿಸ್ಥಿತಿಯನ್ನು ತರುತ್ತದೆ. ಮಂಗಳ ಮತ್ತು ಶನಿಯು ನಿಮ್ಮ ಶತ್ರುಗಳನ್ನು ಗೆಲ್ಲುವ ಅವಕಾಶವನ್ನು ನೀಡುತ್ತದೆ, ನಿಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸುತ್ತದೆ ಮತ್ತು ಈ ತಿಂಗಳು ನಿಮಗೆ ರಕ್ಷಣೆ ಮತ್ತು ಕ್ರೀಡೆಗಳಲ್ಲಿ ಉತ್ತಮ ಉದ್ಯೋಗವನ್ನು ನೀಡಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಆದರೆ ಇಪ್ಪತ್ಮೂರರಿಂದ ಮಂಗಳ ಮತ್ತು ರಾಹು ಒಟ್ಟಿಗೆ ಬರುತ್ತಾರೆ. ಅಂಗಾರಕ ದೋಷವನ್ನು ವಿಧಿಸಲಾಗುತ್ತದೆ. ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಿ, ಕಾರ್ಯಗಳ ಮೇಲೆ ಹಿಡಿತ ಸಾಧಿಸಿ. ಮಂಗಳ ಮತ್ತು ರಾಹು ಒಟ್ಟಿಗೆ ಬಂದರೆ ಅವರು ಕೋಪವನ್ನು ಹೆಚ್ಚಿಸುತ್ತಾರೆ. ಅವರು ಕಿರಿಯರೊಂದಿಗೆ ಭಿನ್ನಾಭಿಪ್ರಾಯವನ್ನು ಉಂಟುಮಾಡುತ್ತಾರೆ ಅಥವಾ ನಿಮ್ಮ ಕಿರಿಯರ ಕೆಲಸವು ಹಾಳಾಗಬಹುದು. ಆದ್ದರಿಂದ ಮಂಗಳ ಗ್ರಹಕ್ಕೆ ಪರಿಹಾರವನ್ನು ತೆಗೆದುಕೊಳ್ಳಿ. ಏಪ್ರಿಲ್ ಇಪ್ಪತ್ಮೂರರಿಂದ ಮಂಗಳ ಮತ್ತು ರಾಹು ಜಗಳಕ್ಕೆ ಕಾರಣವಾಗುತ್ತಾರೆ. ಗಾಯದ ಸಾಧ್ಯತೆಗಳಿವೆ. ಒಂಬತ್ತು ವರ್ಷದೊಳಗಿನ ಮಕ್ಕಳಿಗೆ ಸಿಹಿ ದಾನ ಮಾಡುವುದು ಅತ್ಯಗತ್ಯ. ಮುಂದಿನ ಬದಲಾವಣೆ ಶುಕ್ರನದು. ಶುಕ್ರನು ತನ್ನ ಉಚ್ಚ ರಾಶಿಯನ್ನು ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಟ್ಟು ಮೇಷದಲ್ಲಿ ಗುರುವಿನೊಡನೆ ಬರುತ್ತಾನೆ. ಇದರ ಉತ್ಕೃಷ್ಟ ಚಿಹ್ನೆಯಲ್ಲಿ ಇದು ಬಹಳ ಒಳ್ಳೆಯ ಸಮಯ. ಪ್ರವಾಸ ಮತ್ತು ಪ್ರಯಾಣಕ್ಕೆ ಇದು ವಿಶೇಷವಾಗಿರುತ್ತದೆ. ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರಕ್ಕಾಗಿ, ಆಭರಣಗಳು, ಸೌಂದರ್ಯವರ್ಧಕ, ವಜ್ರದ ವ್ಯಾಪಾರ, ಬಟ್ಟೆ ವ್ಯಾಪಾರಕ್ಕಾಗಿ ಇದು ವಿಶೇಷವಾಗಿರುತ್ತದೆ. ನಿಮಗೆ ಒಳ್ಳೆಯದು. ನೀವು ನಿಮ್ಮ ಮಕ್ಕಳ ಬೆಂಬಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನಿಮ್ಮ ಮಕ್ಕಳು ಈ ಸಮಯದಲ್ಲಿ ನಿಮಗೆ ಕರ್ಮದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀಡುತ್ತಾರೆ. ಒಂದೇ ಸ್ಥಳದಲ್ಲಿ ಕುಳಿತುಕೊಳ್ಳುವುದರಿಂದ ಪ್ರಗತಿ ಸಾಧಿಸಲಾಗುವುದಿಲ್ಲ. ಸಂಚಾರ ಮಾಡುವಾಗ ಹೆಚ್ಚಿನ ಕೆಲಸಗಳು ನಡೆಯುತ್ತವೆ. ಹಾಗೆಯೇ ಇಪ್ಪತ್ನಾಲ್ಕರಂದು ಶುಕ್ರನು ತನ್ನ ರಾಶಿಯನ್ನು ಬದಲಾಯಿಸಿದ ತಕ್ಷಣ ಈ ಸಮಯವು ನಿಮಗೆ ಉತ್ತಮವಾಗಿರುತ್ತದೆ, ಏಕೆಂದರೆ ನೀವು ಬೆಂಬಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇಬ್ಬರು ಗುರುಗಳಾದ ಶುಕ್ರ ಮತ್ತು ಗುರು ನೀವು ತಿಳುವಳಿಕೆಯೊಂದಿಗೆ ಬುದ್ಧಿವಂತಿಕೆಯನ್ನು ಸಹ ಪಡೆಯುತ್ತೀರಿ. ನಿಮಗೆ ತುಂಬಾ ಒಳ್ಳೆಯ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇದು ನಿಮ್ಮ ಗುರಿಗಳನ್ನು ಪೂರ್ಣಗೊಳಿಸಲು ಸಹಾಯ ಮಾಡುತ್ತದೆ. ಇದು ನಿಮಗೆ ವ್ಯವಹಾರಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸವನ್ನು ನಿಮ್ಮ ಮನಸ್ಸಿನಿಂದ ಬುದ್ಧಿವಂತಿಕೆಯಿಂದ ಮಾಡಲು ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ಮಕ್ಕಳು ಸಹ ಸಂತೋಷವನ್ನು ಪಡೆಯುತ್ತಾರೆ. ನೀವು ಮಗುವಿಗೆ ಸಹ ಯೋಜಿಸುತ್ತೀರಿ. ಇದು ಒಳ್ಳೆಯದು. ಸಂಬಂಧ ಮತ್ತು ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಸುಧಾರಣೆ ಇರುತ್ತದೆ. ನೀವು ವೈವಾಹಿಕ ಸುಖವನ್ನು ಹೊಂದುವಿರಿ. ಶುಕ್ರನ ರಾಶಿಯ ಬದಲಾವಣೆಯು ಈ ಸಮಯದಲ್ಲಿ ನಿಮಗೆ ಷೇರು ಮಾರುಕಟ್ಟೆ ಮತ್ತು ಸರಕು ವಲಯದಿಂದ ಲಾಭವನ್ನು ನೀಡುತ್ತದೆ. ಇದು ನಿಮ್ಮ ಖರ್ಚುಗಳನ್ನು ಸಹ ನಿಯಂತ್ರಿಸುತ್ತದೆ. ಆದರೆ ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ನಾಲ್ಕರವರೆಗೆ ಖರ್ಚುಗಳು ತುಂಬಾ ಗೋಚರಿಸುತ್ತವೆ. ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಖರ್ಚು ನಿಯಂತ್ರಣವಾಗುತ್ತೆ. ಆದರೆ ಬಹಳ ದಿನಗಳಿಂದ ಆಸ್ತಿ ಕಟ್ಟುತ್ತಾ ಇದ್ದವರು ಮಾಡಬಹುದಾ ಅಂದರೆ ಶುಕ್ರನ ಬದಲಾವಣೆ ಕೂಡ ಈ ಬಾರಿ ಮುಖ್ಯ. ಆದರೆ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಶುಕ್ರ ಬದಲಾವಣೆ ಆಗಬಹುದು. ಹೊಸ ವ್ಯವಹಾರವನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಗುರುವು ಬಹಳ ಅದ್ಭುತ ಸ್ಥಾನದಲ್ಲಿದ್ದಾರೆ. ಒಬ್ಬರು ಮಿಥುನ ಮತ್ತು ಮೇಷದಲ್ಲಿದ್ದಾರೆ. ಉತ್ತರದಿಂದ ನಾಲ್ಕನೇ ಮನೆಯಲ್ಲಿ ಶಿಕ್ಷಕರ ಸ್ಥಾನ. ನೀವು ಶಾಲೆ ಅಥವಾ ಕಾಲೇಜಿನೊಂದಿಗೆ ಸಂಬಂಧ ಹೊಂದಿದ್ದರೆ ಅದು ನಿಮಗೆ ಒಳ್ಳೆಯದು. ಕಾಗದದ ವ್ಯಾಪಾರ, ಚಿನ್ನ, ಹಿತ್ತಾಳೆ ಅಥವಾ ತಾಮ್ರದ ವ್ಯಾಪಾರದೊಂದಿಗೆ ಸಂಬಂಧ ಹೊಂದಿರುವವರಿಗೆ ಮತ್ತು ದೀರ್ಘಕಾಲದಿಂದ ಹಣಕಾಸು ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವವರಿಗೆ ಇದು ತುಂಬಾ ಒಳ್ಳೆಯದು. ಇಪ್ಪತ್ನಾಲ್ಕರಂದು ಗುರು ಮತ್ತು ಶುಕ್ರರ ಸಂಯೋಗವು ನಿಮಗೆ ನಾಲ್ಕು ಪಟ್ಟು ಹೆಚ್ಚು ಲಾಭವನ್ನು ನೀಡುತ್ತದೆ. ಸ್ನೇಹಿತರೆ, ಗ್ರಹಗಳ ಸ್ಥಾನವು ಉತ್ತಮವಾಗಿದೆ. ಯಾವುದೇ ತೊಂದರೆ ಗೋಚರಿಸುವುದಿಲ್ಲ. ಆದರೆ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಉಳಿತಾಯವು ಹೆಚ್ಚಾಗಲಿದೆ. ಖಂಡಿತವಾಗಿ ಬಳಸಿ. ಈ ತಿಂಗಳ ಪರಿಹಾರಗಳ ಬಗ್ಗೆ ಮಾತನಾಡೋಣ. ತಲೆನೋವು ಅಥವಾ ಕಾಲು ನೋವುಗಳಂತಹ ಸಣ್ಣ ಸಮಸ್ಯೆಗಳಿಗೆ ಕಪ್ಪು ನಾಯಿಗೆ ಬ್ರೆಡ್ ನೀಡಿ ಮತ್ತು ಪಕ್ಷಿಗಳಿಗೆ ಧಾನ್ಯಗಳನ್ನು ನೀಡಿ. ಒಂಬತ್ತು ವರ್ಷದೊಳಗಿನ ಮಕ್ಕಳಿಗೆ ಮಂಗಳವಾರದಂದು ಸಿಹಿ ತಿಂಡಿಗಳನ್ನು ನೀಡಲಾಗುತ್ತದೆ. ಈ ತಿಂಗಳು ಪ್ರತಿದಿನ ಚಂದ್ರಬೀಜ ಮಂತ್ರವನ್ನು ಓದಿದ ನಂತರ ದಿನಗಳನ್ನು ವಿತರಿಸಿ ಮತ್ತು ನಿದ್ರೆ ಮಾಡಿ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಏಪ್ರಿಲ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.